ನಗರದಲ್ಲಿ ವಿಶ್ವ ರಕ್ತದೊತ್ತಡ ದಿನದ ನಿಮಿತ್ತವಾಗಿ BLDE ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಜಾಗೃತಿ ರ್ಯಾಲಿ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿಶ್ವ ರಕ್ತದೊತ್ತಡ ದಿನದ ನಿಮಿತ್ತವಾಗಿ BLDE ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಜಾಗೃತಿ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಜಾಗೃತಿ ರ್ಯಾಲಿಗೆ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವೀರಭದ್ರಪ್ಪ, ಡಾಕ್ಟರ್ ಸನದಿ, ಶಹರ ಪೊಲೀಸ್ ಠಾಣೆ ಎಎಸ್ಐ ಪಿಎಸ್ ಮುರ್ನಾಳ್, ವಿನೋದ್ ಬಿರಾದರ್ ಸೇರಿ ನರ್ಸಿಂಗ್ ಕಾಲೇಜಿನ ಧ್ವಜ ತೋರಿಸುವ ಮೂಲಕ ಚಾಲನೆ ನೀಡಿದರು. ಜಾಗೃತಿ ರ್ಯಾಲಿಯು ದೇಸಾಯಿ ವೃತ್ತದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ನಗರದ ಬಸ್ ನಿಲ್ದಾಣದಲ್ಲಿ ಸಮಾರೋಪಗೊಂಡಿತು. ಇದೇ ಸಂದರ್ಭದಲ್ಲಿ ನಗರದ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳು ಉಪ್ಪಿನ ಸೇವನೆಯನ್ನು ಕಡಿಮೆ ಮಾಡುವುದು, ಹೆಚ್ಚಿನ ಮದ್ಯಪಾನದ ಸೇವನೆಯನ್ನು ತೊಡೆದು ಹಾಕುವುದು, ತೂಕವನ್ನು ಕಡಿಮೆ ಮಾಡುವುದು, ಧೂಮಪಾನ ಮತ್ತು ಮದ್ಯಪಾನವನ್ನು ಕಡಿಮೆ ಮಾಡುವುದು, ವೈಯಕ್ತಿಕ ಜೀವನ ಶೈಲಿಯ ಬದಲಾವಣೆ, ಶಾರೀರಿಕ ಚಟುವಟಿಕೆ ಮತ್ತು ನಿಯಮಿತ ವ್ಯಾಯಾಮವು ದೇಹದ ತೂಕ, ರಕ್ತದ ಲಿಪಿಡ್ಗಳು ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡುವುದರ ಬಗ್ಗೆ ಸಾರ್ವಜನಿಕರಿಗೆ ನಾಟಕದ ಮೂಲಕ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವೀರಭದ್ರಪ್ಪ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಲೇಜಿನ ಶಿಕ್ಷಕರಾದ ರಾಜೇಶ್ವರಿ ಕಂಬಿ, ಸಮರೀನ್ ಔಟಿ, ಸವಿತಾ ಐನಾಪುರ್, ಐಶ್ವರ್ಯ ಉಗಾರ್ ಸೇರಿದಂತೆ ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಒಂದು ರೋ- ರೋಗದ ಮೇಲೆ ಒಂದು
ಮಾಡಕ್ ಇಟ್ಟಿನ್ರಿ ಅಂತೀರಿ, ಎಷ್ಟು ಕೇಳೋದಿಲ್ಲ. ಯಾಕೆ ಹಿಂಗ್ ಆಗತೈತಿ?
ಅನ್ಸಂಗಿಲ್ಲ. ಸೊ ಚೆಸ್ಟ್ ಪೈನ್ ನಮ್ಗೆ ಎದೆ.
ಎಪ್ಪತ್ತು ಬೈ ಎಂಬತ್ತು ಎಂ ಎಂ ಒನ್
ಮಾತು.
ಜೀವನದಲ್ಲಿ ಹೆಚ್ಚಾಗಿ.
ಅಂದ್ರ ಕರೆಕ್ಟ್ ಹಂಗ ಕಣ್ ಕಾಣುದಿಲ್ಲ, ಯಾಕಂದ್ರ.
ವಿಶ್ವ ರಕ್ತದೊತ್ತಡದ ಅಂಗವಾಗಿ ನಮ್ಮ ಜಮಖಂಡಿಯ ಬಿ ಎಲ್ ಡಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಆ, ರ್ಯಾಲಿಯ ಮುಖಾಂತರ ಮತ್ತು ನಾಟಕದ ಮುಖಾಂತರ ಆ, ರಕ್ತದೊತ್ತಡವನ್ನು ಹೇಗೆ ತಡೆಗಟ್ಟುವುದನ್ನು ತುಂಬಾ ಚೆನ್ನಾಗಿ ಇವತ್ತಿನ ಇಲ್ಲಿನ ಸಾರ್ವಜನಿಕರಿಗೆ ತುಂಬಾ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ.